ಧಾರಾಕಾರ ಮಳೆಯಿಂದ ಅಂಗನವಾಡಿ ಹಾಗೂ ಮನೆಗಳಿಗೆ ನುಗ್ಗಿದ ಚರಂಡಿ ನೀರು, ಸಾರ್ವಜನಿಕರ ಆಕ್ರೋಶ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ಎರಡು ಗಂಟೆಗಳ ಕಾಲ ಧಾರಾಕಾರವಾಗಿ ಸುರಿದ ಭಾರಿ ಮಳೆಯಿಂದ ತುಂಬಿ ಹರಿದ ಚರಂಡಿಗಳು, ಚರಂಡಿಗಳಲ್ಲಿ ಪ್ಲಾಸ್ಟಿಕ್, ಬಿಸ್ಲೆರಿ ನೀರಿನ ಬಾಟಲ್, ಸರಾಯಿ ಪ್ಯಾಕೆಟ್ಗಳು ಸೇರಿದಂತೆ ಇನ್ನು ಅನೇಕ ತ್ಯಾಜ್ಯ ವಸ್ತುಗಳಿಂದ ತುಂಬಿತ್ತು. ಅದನ್ನ ಸ್ವಚ್ಛ ಮಾಡಿ ಎಂದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಚುನಾಯಿತ ಜನ ಪ್ರತಿನಿಧಿಗಳಿಗೆ ಎರಡು ತಿಂಗಳ ಹಿಂದಿನಿಂದಲೂ ಹಲವಾರು ಬಾರಿ ಮನವಿ ಮಾಡಿಕೊಂಡ್ರು ಕ್ಯಾರೆಯನ್ನಿಲ್ಲ. ಆದರೆ ಇಂದು ಸಾಯಂಕಾಲ ಐದು ಗಂಟೆಗೆ ಎರಡು ಗಂಟೆಗಳ ಕಾಲ ಸುರಿದ ಮಳೆಯಿಂದ ಚರಂಡಿ ತುಂಬಿ ಹರಿಯುತ್ತಿರುವ ನೀರು ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಚರಂಡಿ ನೀರು ನುಗ್ಗಿ ಅಲ್ಲಿರುವ ರೇಷನ್ ಕೊಯ್ದು ರೇಷನ್ ಎಲ್ಲ ಹಾಳಾಗಿರುತ್ತದೆ. ಅದೇ ರೀತಿ ಸರ್ಕಾರಿ ಪ್ರಾಥಮಿಕ ಶಾಲಾ ಮೈದಾನ, ಪಿಕೆಪಿಎಸ್ ಗೋಡೌನ್ ಸೇರಿದಂತೆ ಹಲವಾರು ಮನೆಗಳಿಗೆ ಚರಂಡಿ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ ಎಂದು ಸ್ಥಳೀಯರು ತಮ್ಮ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಆಮ್ಲೆಟ್.
ತರ್ತೀನಿ ನೋಡ್ಬಾ ಇದು. ಏ ಬಾಯಿ ಸಾಲ್ಯಾಗೆಲ್ಲ ರೇಷನ್ ಎಲ್ಲ ಎಲ್ಲಿ ಬಾಯಿ ಬಾಯಿ ಎಲ್ಲ ನೋಡ್ಬಾ ಇದೆಲ್ಲ. ಅಯ್ಯೋ ಬಾ ಲಗು ಬಾರ. ಹಾ, ಮಸಾಲೆ ಪ್ಯಾಕೆಟ್ ಅದಾವ. ಉಪ್ಪ ಮಸಾಲ ಹಿಂಡಿಕಾಯಿ ತಗೊಂಬರ ಒಂದು. ಯಪ್ಪು, ಅದನ್ನ ತೆಗಿಲಪ್ಪ.
ಹ್ಮ್.
ತೊಗರಿ ಬೇಡ ಅಪ್ಪ ಎತ್ತಿಡು.